ನಮ್ಮ ಬೆಂಗಳೂರು ಟೆಕ್ ಸಮಿಟ್ ಏನಿದೆ, ಇದು ಒಂದು ವಿಶ್ವ ಮಟ್ಟದಲ್ಲಿ ಈ ಸರಿ ಭಾಳಷ್ಟು ಸಂಚಲನವನ್ನು ಮಾಡಿದ್ದಾರೆ. ನವೆಂಬರ್ 18ರಿಂದ 20ವರೆಗೂ BIECನಲ್ಲಿ, ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ನಲ್ಲಿರುತ್ತೆ. We are expecting more than 500 speakers, more than 20,000 delegates, more than 1,000 exhibitors and more importantly ಒಂದು 50,000 business visitors across 60 countries for them to see what Karnataka is, how Karnataka is going to do things, and what they can get from Karnataka for their future ಅಂತ ಒಂದು ವಿನೂತನವಾದಂಥ ಒಂದು ಸಮಿಟನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಎಂದಿನಂತೆ ಯಾವಾಗಲೂ ಕೂಡ ತಾವು ಈ ಸಮಿಟಿಗೆ ತಾವು ಸಹಕಾರ ನೀಡಿದ್ದೀರ ನಮ್ಮ ಮಾಧ್ಯಮ ಸ್ನೇಹಿತರು, ಹೆಚ್ಚು ಪ್ರಚಾರ ಕೊಡುವ ಮೂಲಕ. ದಯವಿಟ್ಟು ಈ ಸರಿಯೂ ಕೂಡ ತಮ್ಮ ಸಹಕಾರ ಇರಲಿ ಅಂತ ನಾನು ಕೋರ್ತಾ ಇದ್ದೀನಿ. ಯಾಕಂದರೆ we have made things very ambitious, very ambitious. So ನೀವು ಎಷ್ಟು ಪ್ರಚಾರ ನಮಗೆ ಕೊಡ್ತೀರಾ ಅಷ್ಟೇ ಒಳ್ಳೆಯದು ಕರ್ನಾಟಕಕ್ಕಾಗುತ್ತೆ.